ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ನಗರದ ವಿಸ್ತರಣಾ ಪ್ರದೇಶವಾದ ಆಶ್ರಯ ಕಾಲೋನಿಯ ಸಮೀಪ ಕಲ್ಯಾಣ ಶೆಟ್ಟಿ ಅವರ ಜಮೀನಿನಲ್ಲಿ ಇರುವ ಜನರ ಆಡು ಭಾಷೆಯಲ್ಲಿ ಕಂಠಿ ವೀರಭದ್ರನೆಂದೇ ಸುಪ್ರಸಿದ್ಧವಾಗಿರುವ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದರು. ಸುಮಾರು ಆರರಿಂದ ಏಳು ತಲೆಮಾರಿನಿಂದ ಬಾಗಲಕೋಟೆಯ ಮುಚ್ಕಂಡಿ ವೀರಭದ್ರೇಶ್ವರ ಮತ್ತು ನಗರದ ಕಂಠಿ ವೀರಭದ್ರೇಶ್ವರನ ಪ್ರಥಮ ಭಕ್ತರಾದ ಮುಚ್ಕಂಡಿ ಮಠ ಮನೆತನದ ಪ್ರಥಮ ಸಂಕಲ್ಪದ ಅಭಿಷೇಕ ಮತ್ತು ನೈವೇದ್ಯದೊಂದಿಗೆ ಸಡಗರದಿಂದ ಪ್ರಾರಂಭವಾಗಿತ್ತು. ಕಾರ್ತಿಕೋತ್ಸವದ ನಿಮಿತ್ತ ದೇವಸ್ಥಾನದಲ್ಲಿ ಸಾವಿರಾರು ಭಕ್ತರು ಶ್ರೀ ವೀರಭದ್ರ ದೇವರ ದರ್ಶನದೊಂದಿಗೆ ತೀರ್ಥ ಪ್ರಸಾದ ಮತ್ತು ಅನ್ನ ದಾಸೋಹವನ್ನು ಸ್ವೀಕರಿಸಿ ಪುನೀತರಾದರು. ಇನ್ನು ಸಾಯಂಕಾಲ ಕರಡಿ ಮಜಲು ಮತ್ತು ಸಕಲ ವಾದ್ಯಗಳೊಂದಿಗೆ ಶ್ರೀ ವಿರೂಪಾಕ್ಷ ದೇವಸ್ಥಾನದಿಂದ ಹೊರಟ ಪಲ್ಲಕ್ಕಿ ಮೆರವಣಿಗೆಯು ದೇವಸ್ಥಾನದ ಪ್ರಥಮ ಭಕ್ತ ಮನೆತನವಾದ ಮುಚ್ಕಂಡಿ ಮಠ ಅವರ ಮನೆಯಿಂದ ಆರತಿಯನ್ನು ತೆಗೆದುಕೊಂಡು ಬಾದಾಮಿ ನಗರದ ಮುಖ್ಯ ಬೀದಿಗಳಲ್ಲಿ ವೀರಗಾಸೆಯ ಕುಣಿತದೊಂದಿಗೆ ಹೊರಟು ದೇವಸ್ಥಾನವನ್ನು ತಲುಪಿತು. ಅಲ್ಲಿ ವಿವಿಧ ಭಕ್ತರು ವೀರಭದ್ರ ದೇವರ ಮಹಿಮೆಯ ಒಡಪುಗಳನ್ನು ಹೇಳಿ ನಂತರ ಅಂದಾನಯ್ಯ ಮುಚ್ಕಂಡಿಮಠ ಇವರು ಕಾರ್ತಿಕ ದೀಪಗಳನ್ನು ಪೂಜೆ ಮಾಡಿ ಪಡಿ ಹೊಯ್ದು ದೀಪಗಳ ಸ್ಥಾನ ಪಲ್ಲಟದ ಮೂಲಕ ಕಾರ್ತಿಕೋತ್ಸವದ ಸೇವೆಯನ್ನು ಸಲ್ಲಿಸಿ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಿದರು. ಈ ಶುಭ ಸಂದರ್ಭದಲ್ಲಿ ದೇವಸ್ಥಾನ ಮಾಲೀಕ ಅನಿಲ್ ಕಲ್ಯಾಣ್ ಶೆಟ್ಟಿ, ಅರ್ಚಕರಾದ ಸಾತಮಪ್ಪ ಜೆಒಜಿ, ರಮೇಶ್ ಜೆಒಜಿ, ಕಮತಗಿ ಕುಟುಂಬಗಳೊಂದಿಗೆ ದೇವಸ್ಥಾನದ ಟ್ರಸ್ಟಿಗಳಾದ ಸಂಗಪ್ಪ ಪಟ್ಟಣದ್, ಸಂಗಪ್ಪ ಪಟ್ಟಣಶೆಟ್ಟಿ, ಬಸವಂತಪ್ಪ ಶಿವಶಿಂಪಿ, ರಮೇಶ್ ಮಣ್ಣೂರ್, ರವಿ ಶಿವಶಿಂಪಿ, ಪುರ್ವಂತ್ ಚನ್ನಪ್ಪ ಸೊಬ್ರದ್ ಕುಬ್ಸದ್, ಅನಿಲ್ ರಾಮದುರ್ಗ, ಶಿವಕುಮಾರ್ ಮುತ್ತಲ್ಗೇರಿ ಸೇರಿದಂತೆ ಅಪಾರ ಭಕ್ತ ಸ್ತೋಮ ನೆರೆದು ಕಾರ್ತಿಕೋತ್ಸವಕ್ಕೆ ಮೆರುಗನ್ನ ತಂದರು. Arun Kumar Muchkandimath, N K S T V four, Bagalkot.
Maharaj ಕಿ ಜೈ, ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ, ಭದ್ರಕಾಳಿ ಮಾತಾ ಕಿ ಜೈ, ಅಡಿಕೇಶ್ವರ ಮಡಿಕೇಶ್ವರ ಬ್ಯಾಳಿ ಲಕ್ಷ್ಮೇಶ್ವರ ಮಹಾತ್ಮದೇವಿಗೋ.
ಹೋಗುವ ಕ್ರಮದಲ್ಲಿ ಗೌತಮ ಋಷಿಗಳು ಅಧಿಕಾರಿಗಳು ಪಾರ್ವತಿಗೆ ಹೇಳುತ್ತಾರೆ, ಏ ಪಾರ್ವತಿ, ನಿನ್ನ ತಂದೆ ಅಂದರು ಆತನೇ, ತಾಯಿ ಅಂದರು ಆತನೇ, ಆತನ ಮಾತುಗಳ ಮೀರಿ ನಡೆಯಬೇಡ ಎಂದು ಹೇಳಿದಾಗ ಆಗಲೆಂದು ಆಕೆಯು ಒಪ್ಪಿಗೆ ಕೊಟ್ಟು ಇದೇ ಪ್ರಕಾರವಾಗಿ ಶಂಕರನಿಗೆ ಹೇಳುತ್ತಾನೆ. ಆಹಾ ವೀರ, ಆಹಾ ಚರ್ಬ, ಶಂಕರನು ಹೇಳಿದಾಗ ಶಂಕರನು ಒಪ್ಪಿಗೆ ಕೊಟ್ಟನು. ಆಹಾ ವೀರ, ಆಹಾ ಚರ್ಬ. ಆವಾಗ ಪಾರ್ವತಿ ಪರಮೇಶ್ವರನು ಕೈಲಾಸ ಮಂಟಪದಲ್ಲಿ ಉಚಿತ ಸಿಂಹಾಸನದಲ್ಲಿ ಕುಳಿತರು. ಉಚಿತ ಸಿಂಹಾಸನದಲ್ಲಿ ಕುಂತಾಗ ಮದುವೆ ಆಯಿತು. ಯುಗಗಳು ಗತಿಸಿದವು, ಯುಗಗಳು ಗತಿಸಿದವು. ಆವಾಕೆ ಆಹಾ ವೀರ, ಆಹಾ ಚರ್ಬ, ಯುಗಗಳು ಗತಿಸಿದಾಗ ಶಂಕರನು ಯಜ್ಞ ಮಾಡಬೇಕು ಅಭಿಪ್ರಾಯ ಕೊಟ್ಟನು. ಆಹಾ ವೀರ, ಕಾಶ್ಯಪ ಯುಗಗ ಯಜ್ಞಕ್ಕೆ ಸಿದ್ಧ ಸಾಧ್ಯ ಗರಡ ಗಂಧರ್ವರು, ಕಿನ್ನೂರ ಕೆಂಪುರುಷರು, ಸೂರ್ಯ ಚಂದ್ರಾದಿಗಳು ಯಜ್ಞಕ್ಕೆ ಬಂದರು. ನಂದೀಶ್ವರನು ಹೆಬ್ಬಾಗಿಲ ದೊರೆಯಾಗಿದ್ದನು. ಭೃಂಗಿಗಳು ಗಾಯನ ಘೋಷಣ ಹಾಡುತ್ತಿದ್ದರು. ಮಹಾವೀರ ಕಾಶ್ಯಪ, ಭೃಂಗಿಗಳು ಗಾಯನ ಘೋಷಣ ಹಾಡುತ್ತಿದ್ದರು. ಆವಾಗೆ ದಕ್ಷಿಣ ಅಹಂಕಾರ ಬಲದಿಂದ.
ಇದೇ ಕಾಯಕವನ್ನು ಇದೇ ಕಾಯಕವನ್ನು ಆ ಪಕ್ಷಿಯು ಮುಂದುವರಿಸುತ್ತಾ ನಡೆಯಿತು. ಮಹಾವೀರ ಕಾಶ್ಯಪ ಪರಮಾತ್ಮನ ಹೀಗೆ ಈಶ್ವರನಿಗೆ ನಂತರ.